ಹಲೋ, ಹಾಯ್, ನಮಸ್ಕಾರ. S M Edu Desk ಚಾನಲ್ಗೆ ಎಲ್ರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ. ನಾನಿಲ್ಲಿ ಅರ್ಥಶಾಸ್ತ್ರದ ಕೆಲವೊಂದು ವಿಷಯಗಳನ್ನು ಸರಳವಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ನಾವಿಂದು ತಿಳ್ಕೊಳ್ಳೋದಕ್ಕೆ ಹೊರಟಿರುವಂಥ ವಿಷಯ Insurance in India, ಭಾರತದಲ್ಲಿ ವಿಮಾ ವಲಯ. ನೋಡಿ, ಕನ್ನಡದಲ್ಲಿ ಆರ್ಥಿಕ ಪರಿಭಾಷೆಗಳ ಒಂದು ವಿಷಯಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ನನ್ನ S M Edu Desk ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಯಾವುದಾದ್ರೂ ವಿಷಯಗಳನ್ನು ತಿಳಿಸ್ಕೊಡ್ಬೇಕು ಅಂತ ಅಂತಂದರೆ ಕಾಮೆಂಟ್ ಮಾಡಿ. ಆ ವಿಷಯಗಳನ್ನು ನಾನು ತರಗತಿ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಎಲ್ಲ ಗೆಳೆಯರಿಗೂ ಮತ್ತೊಮ್ಮೆ S M Edu Desk ಚಾನಲ್ಗೆ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ ಮುಂದಿನ ವಿಷಯನ ತಿಳಿಯೋಣ. ಭಾರತದಲ್ಲಿ ವಿಮಾ ವಲಯ, ವಿಮಾ ವಲಯದ ಬೆಳವಣಿಗೆ, ರಚನೆ, ಸುಧಾರಣೆಗಳು, ಸವಾಲುಗಳು ಮತ್ತು ಮುಂದಿನ ಯೋಜನೆ. ವಿಮಾ ವಲಯವು ಯಾವುದೇ ಹಣಕಾಸು ವ್ಯವಸ್ಥೆಯ ಪ್ರಮುಖ ಭಾಗವಾಗಿದೆ. ಸಾವು, ಅಪಘಾತಗಳು, ಅನಾರೋಗ್ಯಗಳು ಅಥವಾ ಆಸ್ತಿ ಹಾನಿಯಂತಹ ಭವಿಷ್ಯದ ನಷ್ಟಗಳ ವಿರುದ್ಧ ಆರ್ಥಿಕ ರಕ್ಷಣೆ ನೀಡುವ ಮೂಲಕ ವ್ಯಕ್ತಿಗಳು ಮತ್ತು ವ್ಯವಹಾರಗಳು ಅಪಾಯವನ್ನು ನಿರ್ವಹಿಸಲು ಇದು ಸಹಾಯ ಮಾಡುತ್ತದೆ. ಭಾರತದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ, ಅಂದರೆ ಅದಕ್ಕೂ ವಿಶೇಷವಾಗಿ ಹೇಳೋದಾದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ I R D A I ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆಯಾದ ನಂತರ ವಿಮಾ ಉದ್ಯಮವು ಗಮನಾರ್ಹವಾಗಿ ಬೆಳೆದಿದೆ. ಇದು ಸರ್ಕಾರ ಪ್ರಾಬಲ್ಯದ ವಲಯದಿಂದ, ಅಂದರೆ ಸಾರ್ವಜನಿಕ ವಲಯದಿಂದ ಖಾಸಗಿ ಮತ್ತು ವಿದೇಶಿ ಸಂಸ್ಥೆಯ ಸ್ಪರ್ಧಾತ್ಮಕ ಮಾರುಕಟ್ಟೆಯಾಗಿ ಬದಲಾವಣೆಗೆ ಕಾರಣವಾಯಿತು. ಅಂದರೆ I R D A I ಸ್ಥಾಪನೆಯಾಗಿದ್ದು ಎಷ್ಟು ಮಟ್ಟಿಗೆ ಇದು ಬದಲಾವಣೆಗೆ ಕಾರಣ ಆಗಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಹೊತ್ತಿಗೆ ಆರ್ಥಿಕ ಬೆಳವಣಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಹೊತ್ತಿಗೆ ಆರ್ಥಿಕ ಬೆಳವಣಿಗೆ, ಉದ್ಯೋಗ, ಬಡತನ ನಿವಾರಣೆ ಮತ್ತು ಆರ್ಥಿಕ ಸೇರ್ಪಡೆಗೆ ಈ ವಲಯ ಮುಖ್ಯವಾಯಿತು. ಇಲ್ಲಿ ವಿಮೆಯ ಅರ್ಥ ಮತ್ತು ಪಾತ್ರವನ್ನು ನೋಡೋಣ. ವಿಮೆಯು ಪ್ರೀಮಿಯಂನ ಬದಲಾಗಿ ವ್ಯಕ್ತಿ ಅಥವಾ ವ್ಯವಹಾರದಿಂದ ನಮ್ಮ ಅಪಾಯವನ್ನು ವಿಮಾ ಕಂಪನಿಗೆ ವರ್ಗಾಯಿಸುವ ಒಂದು ಆರ್ಥಿಕ ಸಾಧನವಾಗಿದೆ. ಇದು ಸಾವು, ಗಾಯ, ಆಸ್ತಿ ಹಾನಿ ಅಥವಾ ಅನಾರೋಗ್ಯಕ್ಕೆ ಸಂಬಂಧಿಸಿದ ನಷ್ಟಗಳಿಗೆ ಪರಿಹಾರವನ್ನು ಒದಗಿಸುತ್ತದೆ. ಆರ್ಥಿಕವಾಗಿ ವಿಮೆಯು ಅಪಾಯ ನಿರ್ವಹಣೆ, ಉಳಿತಾಯ ಮತ್ತು ಆರ್ಥಿಕ ಸ್ಥಿರತೆಯನ್ನು ಉತ್ತೇಜಿಸುತ್ತದೆ. ಅಂದರೆ ಆರ್ಥಿಕವಾಗಿ ವಿಮೆ ಅಪಾಯ ನಿರ್ವಹಣೆ, ಉಳಿತಾಯ ಮತ್ತು ಆರ್ಥಿಕ ಸ್ಥಿರತೆಯನ್ನು ಉತ್ತೇಜಿಸುತ್ತದೆ. ಹಾಗೆ ಸಾಮಾಜಿಕವಾಗಿ ಇದು ಕುಟುಂಬಗಳಿಗೆ ಭದ್ರತೆಯನ್ನು ನೀಡುತ್ತದೆ, ದುರ್ಬಲತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಅನೌಪಚಾರಿಕ ವಲಯಗಳು ಮತ್ತು ಅಂಚಿನಲ್ಲಿರುವ ಗುಂಪುಗಳನ್ನು ಸಹ ಒಳಗೊಳ್ಳುವ ಮೂಲಕ ಸಮಗ್ರ ಅಭಿವೃದ್ಧಿಯನ್ನು ಬೆಂಬಲಿಸುತ್ತದೆ.
ಭಾರತದಲ್ಲಿ ವಿಮಾ ಕ್ಷೇತ್ರದ ರಚನೆ ಬಗ್ಗೆ ತಿಳ್ಕೊಳ್ಳೋಣ. I R D A I, Insurance Regulatory and Development Authority of India, Insurance Regulatory and Development Authority of India, ಅದರ ಕಟ್ಟಡ ಇದೆ ನೋಡಿ. ಇದು ಏನು ಕೆಲಸ ಮಾಡ್ತಿದೆ ತಿಳ್ಕೊಳ್ಳೋಣ. ಭಾರತದಲ್ಲಿ ವಿಮಾ ವಲಯವನ್ನು ನಿಯಂತ್ರಿಸುತ್ತದೆ. I R D A ಭಾರತದಲ್ಲಿ ವಿಮಾ ವಲಯವನ್ನು ನಿಯಂತ್ರಿಸುತ್ತದೆ. ಪಾರದರ್ಶಕತೆ ಮತ್ತು ಪಾಲಿಸಿದಾರರ ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಲು ಜೀವ ಮತ್ತು ಜೀವೇತರ ವಿಮಾ ಕಂಪನಿಗಳನ್ನು ಮೇಲ್ವಿಚಾರಣೆ ಮಾಡುತ್ತದೆ. ಈ ವಲಯವನ್ನು, ಅಂದರೆ ವಿಮಾ ವಲಯವನ್ನು ಮೂರು ಮುಖ್ಯ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಜೀವ ವಿಮೆ, ಮತ್ತೊಂದು ಸಾಮಾನ್ಯ ವಿಮೆ, ಮತ್ತೊಂದು ಆರೋಗ್ಯ ವಿಮೆ. ಮೂರು ವಿಭಾಗಗಳಾಗಿ ವಿಮೆಯನ್ನು ನಾವು ವಿಂಗಡಿಸ್ಬೋದು. ಮೊದಲಿಗೆ ಜೀವ ವಿಮೆ ಬಗ್ಗೆ ತಿಳ್ಕೊಳ್ಳೋಣ. ಜೀವ ವಿಮೆ ಸಾವು ಅಥವಾ ಅಂಗವೈಕಲ್ಯದ ವಿರುದ್ಧ ರಕ್ಷಣೆ ನೀಡುತ್ತದೆ ಮತ್ತು ಅವಧಿ ಇನ್ಶೂರೆನ್ಸ್, ದತ್ತಿ ಯೋಜನೆಗಳು, ಪಿಂಚಣಿ ಯೋಜನೆಗಳು ಮತ್ತು ಯೂನಿಟ್ ಲಿಂಕ್ಸ್ ಯೋಜನೆಗಳಂತಹ ಉತ್ಪನ್ನಗಳನ್ನು ಒಳಗೊಂಡಿದೆ. ಇಲ್ಲಿ ಜೀವ ವಿಮೆಗೆ ಸಂಬಂಧಪಟ್ಟಂಥ ಕೆಲವೊಂದು ಮುಖ್ಯ ಕಂಪನಿಗಳು ಅಂತ ಅಂತಂದರೆ ಭಾರತೀಯ ಜೀವ ವಿಮಾ ನಿಗಮ ಎಲ್ ಐ ಸಿ ಪ್ರಬಲ ಸಂಸ್ಥೆಯಾಗಿದೆ. ಹಾಗೆ H D F C life ಮತ್ತು I C I C I Prudential ಖಾಸಗಿ ಸಂಸ್ಥೆಗಳು ಸಹ ಬೆಳೆಯುತ್ತಿವೆ. ನೋಡಿ, ಇದಕ್ಕೆ ಉದಾಹರಣೆಯಾಗಿ ನಾನು ಕೆಲವೊಂದು ಚಿತ್ರಗಳನ್ನು ಇಲ್ಲಿ ಹಾಕಿದ್ದೀನಿ. ಜೀವ ವಿಮೆಗೆ ಸಂಬಂಧಪಟ್ಟಂಥ ಕಂಪನಿಗಳು, ಅವುಗಳ ಲೋಗೋಸ್. ಎರಡನೇದಾಗಿ ಸಾಮಾನ್ಯ ವಿಮೆ. ವಾಹನಗಳು, ಮನೆಗಳು, ವ್ಯವಹಾರಗಳು ಮತ್ತು ಸರಕುಗಳಂತಹ ಜೀವೇತರ ಅಪಾಯಗಳನ್ನು ಒಳಗೊಳ್ಳುತ್ತದೆ. ಅಂದರೆ ಸಾಮಾನ್ಯ ವಿಮೆ ಇಲ್ಲಿ ವಾಹನಗಳು, ಮನೆಗಳು, ವ್ಯವಹಾರಗಳು ಮತ್ತು ಸರಕುಗಳಂತಹ ಜೀವೇತರ ಅಪಾಯಗಳನ್ನು ಒಳಗೊಳ್ಳುತ್ತದೆ. ಅದರಲ್ಲಿ ಬೆಂಕಿ, ಕಳ್ಳತನ, ಅಪಘಾತ, ಸಾಗರ ಮತ್ತು ನೈಸರ್ಗಿಕ ವಿಕೋಪ ವಿಮೆ ಸೇರಿವೆ. ಈ ಅಪಾಯಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ವಿಮಾ ಸೌಲಭ್ಯಗಳನ್ನು ಒದಗಿಸಲಾಗುವಂಥದ್ದು. ಸಂಬಂಧಪಟ್ಟಂತೆ ಪ್ರಮುಖ ಕಂಪನಿಗಳು ಅಂದರೆ New India Assurance, I C I C I Lombard ಮತ್ತು ಬಜಾಜ್ ಅಲಯನ್ಸ್ ಸೇರಿರುವಂಥದ್ದು. ಹಾಗೆ ಕೆಲವೊಂದು ಕಂಪನಿಗಳು ಇಂಡಿಯಾದಲ್ಲಿರುವಂತಹ ಈ ಜನರಲ್ ಇನ್ಶೂರೆನ್ಸ್ ಕಂಪನಿಗಳನ್ನು ನಿಮ್ಮ ಮುಂದೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಅವನಗಳನ್ನು ನೋಡಿ. ಹಾಗೆ ಮುಂದಿನ ವಿಮೆ, ಮುಂದಿನ ಭಾಗ ಆರೋಗ್ಯ ವಿಮೆ. ಆಸ್ಪತ್ರೆ, ಗಂಭೀರ ಅನಾರೋಗ್ಯ, ಮಾತೃತ್ವ ಮತ್ತು ಹೊರರೋಗಿಗಳ ಆರೈಕೆಯನ್ನು ಒಳಗೊಳ್ಳುವ ವೇಗವಾಗಿ ಬೆಳೆಯುತ್ತಿರುವ ವಿಭಾಗ ಆರೋಗ್ಯ ವಿಮೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಟಾರ್ ಹೆಲ್ತ್ನಂತಹ ಸಾರ್ವಜನಿಕ ವಿಮಾದಾರರು ಮತ್ತು ನಿವಾ ಬುಫಾ ಮತ್ತು ಎಚ್ ಡಿ ಎಫ್ ಸಿ ಎರ್ಗೋದಂತಹ ಖಾಸಗಿ ಸಂಸ್ಥೆಗಳು ಇಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಹಾಗೆ ಆಯುಷ್ಮಾನ್ ಭಾರತದಂತಹ ಸರ್ಕಾರಿ ಯೋಜನೆಗಳು ಆರೋಗ್ಯ ವಿಮಾ ಬೇಡಿಕೆಯನ್ನು ಹೆಚ್ಚಿಸಿವೆ. ನಾವು ಆಯುಷ್ಮಾನ್ ಭಾರತ್ನಂತಹ ಯೋಜನೆಯನ್ನೇ ನಾವು ವಿಶೇಷವಾಗಿ ಮತ್ತೆ ಅಧ್ಯಯನ ಮಾಡಬೇಕಾಗುತ್ತೆ ಸ್ನೇಹಿತರೆ.
ಇಲ್ಲಿ ಸಂಬಂಧಪಟ್ಟಂತೆ ಆರೋಗ್ಯ ವಿಮೆಗೆ best health insurance companies in India two thousand twenty five ಅಂತ ಕೆಲವೊಂದು ಕಂಪ್ನಿಗಳನ್ನು ಇಲ್ಲಿ ನಿಮಗೆ ಉಲ್ಲೇಖ ಮಾಡಿದ್ದೀನಿ. ಅವುಗಳನ್ನು ಗಮನಿಸಿ, ಆ ಚಿತ್ರಗಳನ್ನು ನೋಡಿ. ಇವುಗಳ ಸೇವೆ ಹೇಗಿದೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊತ್ತಿಗೆ ಭಾರತದಲ್ಲಿ ಇಪ್ಪತ್ನಾಲ್ಕು ಜೀವ ವಿಮಾದಾರರು, ಮೂವತ್ತೊಂದು ಸಾಮಾನ್ಯ ವಿಮಾದಾರರು ಇನ್ಕ್ಲೂಡಿಂಗ್ ಆರೋಗ್ಯ ವಿಮೆ, ಇಪ್ಪತ್ನಾಲ್ಕು ಪ್ಲಸ್ ಮೂವತ್ತೊಂದು, ಮತ್ತು ಒಂದು ರಾಷ್ಟ್ರೀಯ ಮರು ವಿಮಾದಾರ. ಇದು ಸುಮಾರು ಮರು ವಿಮಾದಾರ, ರಾಷ್ಟ್ರೀಯ ಮರು ವಿಮಾದಾರ ಜಿ ಐ ಸಿ ರು ಹತ್ತು ಕೋಟಿಗೂ ಹೆಚ್ಚು ಪಾಲಿಸಿದಾರರಿಗೆ ಸೇವೆ ಸಲ್ಲಿಸ್ತಿವೆ. ನೋಡಿ, ಇಲ್ಲಿ ಲೈಫ್ ಇನ್ಶೂರೆನ್ಸ್ದು ಕೆಲವೊಂದು procedure, important terms about life insurance ಅಂತ ಹೇಳ್ಬಿಟ್ಟು ಚಿತ್ರ ತೋರಿಸಿರುವಂಥದ್ದು ಗಮನಿಸಿ ಅದನ್ನು. ಹಾಗೆ ಮುಂದಕ್ಕೆ ಹೋಗೋಣ. ಈ ವಿಮಾ ಬೆಳವಣಿಗೆಯ ಪ್ರವೃತ್ತಿಗಳು ಮತ್ತು ಕಾರ್ಯಕ್ಷಮತೆಯ ಸೂಚಕಗಳನ್ನು ತಿಳ್ಕೊಳ್ಳೋಣ. ಭಾರತದ ವಿಮಾ ಪ್ರವೇಶ ಮತ್ತು ಜಿ ಡಿ ಪಿಯ ಶೇಕಡಾವಾರು ವಿಮಾ ಪ್ರೀಮಿಯಂಗಳು ಎರಡು ಸಾವಿರದಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ಎರಡು ಪಾಯಿಂಟ್ ಏಳು ಪರ್ಸೆಂಟ್ ಇತ್ತು. ಜಿ ಡಿ ಪಿಯ ಎರಡು ಪಾಯಿಂಟ್ ಏಳು ಪರ್ಸೆಂಟರಷ್ಟು ಇನ್ಶೂರೆನ್ಸ್ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಅದು ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಏರಿಕೆಯಾಗಿದೆ, ಫೋರ್ ಪಾಯಿಂಟ್ ಟೂ ಪರ್ಸೆಂಟ್. ಅದರಲ್ಲಿ ಜೀವ ವಿಮೆದೇ ಪಾಲು ಹೆಚ್ಚು, ಮೂರು ಪಾಯಿಂಟ್ ಎರಡು ಪರ್ಸೆಂಟಷ್ಟು ಲೈಫ್ ಇನ್ಶೂರೆನ್ಸ್ ಜೀವ ವಿಮೆ ಇದೆ. ಜೀವೇತರ ವಿಮೆ ಸುಮಾರು ಒಂದು ಪರ್ಸೆಂಟ್ ಕೊಡುಗೆ ನೀಡಿದೆ. ಅದೇ ಅವಧಿಯಲ್ಲಿ ವಿಮಾ ಸಾಂದ್ರತೆ ತಲವಾರು ಪ್ರೀಮಿಯಂ ಒಂಬತ್ತು ಡಾಲರಿಂದ ತೊಂಬತ್ತೊಂದು ಡಾಲರ್ಗೆ ಹೆಚ್ಚಾಗಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ಲಿಖಿತ premium G W P gross written premium ಹತ್ತು ಲಕ್ಷ ಕೋಟಿ ದಾಟಿದೆ. ಅದರಲ್ಲಿ ಜೀವ ವಿಮೆ ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ಮತ್ತು ಸಾಮಾನ್ಯ ವಿಮೆ ಎರಡು ಪಾಯಿಂಟ್ ಮೂರು ಲಕ್ಷ ಕೋಟಿ. ಏನು ಇಲ್ಲಿ ಲೀಡಿಂಗ್ ಕಂಪನಿ ಇದೆ L I C. L I C ಸುಮಾರು ಐವತ್ತು ಲಕ್ಷ ಕೋಟಿಗೂ ಹೆಚ್ಚು ಮೌಲ್ಯದ ಸ್ವತ್ತುಗಳನ್ನು ನಿರ್ವಹಿಸುತ್ತಿದೆ. ಇದು ವಿಮಾ ಕಂಪನಿಗಳನ್ನು ಪ್ರಮುಖ ಸಾಂಸ್ಥಿಕ ಹೂಡಿಕೆದಾರರನ್ನಾಗಿ ಮಾಡುತ್ತದೆ. ಪಾಲಿಸಿ ಬಜಾರ್, ಡಿಜಿಟಲ್ ಇನ್ಶೂರೆನ್ಸ್ ಮತ್ತು ಭೀಮಾ ಸುಗಮ್ನಂತಹ ಡಿಜಿಟಲ್ ತಂತ್ರಜ್ಞಾನಗಳನ್ನು ಮತ್ತು ವೇದಿಕೆಗಳ ಪ್ರವೇಶ ಮತ್ತು ದಕ್ಷತೆಯನ್ನು ಬಹಳ ಆಗಿ ಹೆಚ್ಚಿರುವಂಥದ್ದು. ಮುಂದೆ ಈ ಒಂದು ವಿಮಾ ಕ್ಷೇತ್ರದ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಕ್ರಮಗಳೇನು ಮತ್ತು ಅದರ ಸುಧಾರಣೆಗಳನ್ನು ಏನನ್ನ ಕೈಗೊಂಡಿದೆ ಅಂತ ನೋಡೋಣ. ಸರ್ಕಾರದ ಪ್ರಮುಖ ಉಪಕ್ರಮಗಳು ಮತ್ತು ಸುಧಾರಣೆಗಳು. ವಿಮಾ ವಲಯವನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ಹಲವಾರು ಸುಧಾರಣೆಗಳನ್ನು ಪರಿಚಯಿಸಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಮೆಯಲ್ಲಿ ಎಫ್ ಡಿ ಐ ಮಿತಿಯನ್ನು ನಲವತ್ತೊಂಬತ್ತು ಪರ್ಸೆಂಟಿಂದ, ಮುಂಚೆ ಇದ್ದಿದ್ದೆಷ್ಟು ಫಾರ್ಟಿ ನೈನ್ ಪರ್ಸೆಂಟ್, ಅಲ್ಲಿಂದ ಸುಮಾರು ಎಪ್ಪತ್ನಾಲ್ಕು ಪರ್ಸೆಂಟ್ಗೆ ಹೆಚ್ಚಿಸಲಾಗಿದೆ. ಅಂದರೆ foreign direct investment in insurance sector.
ಓಕೆ, ವಿಮಾ ವಲಯದಲ್ಲಿ ವಿದೇಶಿ ಬಂಡವಾಳ ನೇರ ಬಂಡವಾಳ ಹೂಡಿಕೆಗೆ ಸುಮಾರು ಎಪ್ಪತ್ತು ನಾಲ್ಕು ಪರ್ಸೆಂಟ್ ಅವಕಾಶವನ್ನು ಕೊಡಲಾಗಿದೆ. ಇದು ಹೂಡಿಕೆ ಮತ್ತು ಪರಿಣಿತಿಯನ್ನು ಆಕರ್ಷಣೆ ಮಾಡಿರುವಂಥದ್ದು. ಭಾರತದಲ್ಲಿ ಹೂಡಿಕೆ ಮತ್ತು ಪರಿಣಿತಿಯನ್ನು ಆಕರ್ಷಣೆ ಮಾಡಿದೆ. ಈ ನಿಟ್ಟಿನಲ್ಲಿ ಕೆಲವೊಂದು ವಿಮಾ ಪಾಲಿಸಿಗಳನ್ನು ನಾವು ನೋಡೋಣ. ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ P M J B Y, ಇದು ಹನ್ನೆರಡು ಲಕ್ಷ ಜೀವ ವಿಮೆಯನ್ನು ಒಳಗೊಂಡಿರುವಂಥದ್ದು ವರ್ಷಕ್ಕೆ. ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಇದು ವರ್ಷಕ್ಕೆ ಹನ್ನೆರಡು ಲಕ್ಷ ಅಪಘಾತ ವಿಮೆ, general insurance. Ayushman Bharat P M J A Y Pradhan Mantri Jan Arogya Yojana, ಇದು ಪ್ರತಿ ಕುಟುಂಬಕ್ಕೆ ಐದು ಲಕ್ಷ ಆರೋಗ್ಯ ರಕ್ಷಣೆಯನ್ನು ನೀಡುವಂಥದ್ದು ಆಯುಷ್ಮಾನ್ ಭಾರತ್ ಯೋಜನೆ. ಮತ್ತು ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ P M F B Y, ರೈತರಿಗೆ ಇದು ಬೆಳೆ ವಿಮೆಗೆ ಸಂಬಂಧಪಟ್ಟಿರುವಂಥದ್ದು. ಇವು ಒಂದು ಪ್ರಮುಖವಾದಂಥ ಸಾಮಾಜಿಕ ವಿಮಾ ಯೋಜನೆಗಳು ಇರುವಂಥದ್ದು. ಇವು ದುರ್ಬಲ ಜನಸಂಖ್ಯೆಯಲ್ಲಿ ವ್ಯಾಪ್ತಿಯನ್ನು ವಿಸ್ತರಿಸಿವೆ ಅಂತ ಹೇಳ್ಬೋದು. ಬಳಕೆ ಮತ್ತು ಫೈಲ್ ವ್ಯವಸ್ಥೆಯಂತಹ ನಿಯಂತ್ರಕ ಸುಧಾರಣೆಗಳು ವಿಮಾದಾರರು ಪೂರ್ವಾನುಮತಿ ಇಲ್ಲದೆ ಉತ್ಪನ್ನಗಳನ್ನು ವೇಗವಾಗಿ ಪ್ರಾರಂಭಿಸಲು ಅನುವು ಮಾಡಿಕೊಡುತ್ತದೆ, ನಾವೀನ್ಯತೆಯನ್ನು ಪ್ರೋತ್ಸಾಹಿಸುತ್ತದೆ. I R D I ಭಾರತದ ದೀರ್ಘಕಾಲೀನ ಹಣಕಾಸು ಸೇರ್ಪಡೆ ಗುರಿಗಳಿಗೆ ಅನುಗುಣವಾಗಿ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಎಲ್ಲರಿಗೂ ವಿಮೆ ಗುರಿಯನ್ನು ಹೊಂದಿದೆ. ಅಂದರೆ ಟೂ ತೌಸಂಡ್ ಫಾರ್ಟಿ ಸೆವೆನ್ಗೆ ಪ್ರತಿಯೊಬ್ಬರು ಸಹ ವಿಮಾದಾರರಾಗಿರಬೇಕು ಅನ್ನುವಂಥದ್ದು I R D A ಅವರ ಒಂದು ಗುರಿ. ಓಕೆ, ಈಗ ವಿಮಾ ವಲಯ ಎದುರಿಸ್ತಿರುವಂಥ ಸವಾಲುಗಳೇನು, ಅದರ ಸಮಸ್ಯೆಗಳೇನು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ವಿಮಾ ವಲಯ ಎದುರಿಸುತ್ತಿರುವ ಸವಾಲುಗಳು. ಇಷ್ಟೆಲ್ಲ ಬೆಳವಣಿಗೆಯ ಹೊರತಾಗಿಯೂ ಈ ವಲಯವು ಹಲವಾರು ಸವಾಲುಗಳನ್ನು ಎದುರಿಸುತ್ತಿದೆ. ಅದರಲ್ಲಿ ಒನ್ ಬೈ ಒನ್ ನೋಡೋಣ. ಫಸ್ಟ್ ಒನ್, ಕಡಿಮೆ ಪ್ರವೇಶ, ಅಂದರೆ ಮಿತ ಪ್ರವೇಶ. ವಿಮಾ ರಕ್ಷಣೆ ಇನ್ನೂ ಕಡಿಮೆಯಾಗಿದೆ. ವಿಶೇಷವಾಗಿ ಗ್ರಾಮೀಣ ಮತ್ತು ಅರೆನಗರ ಪ್ರದೇಶಗಳಲ್ಲಿ ಅನೌಪಚಾರಿಕ ಕಾರ್ಮಿಕರು, ಸಣ್ಣ ರೈತರು ಮತ್ತು ಅಸಂಘಟಿತ ವಲಯದ ಉದ್ಯೋಗಿಗಳು ಹೆಚ್ಚಾಗಿ ವಿಮೆ ಮಾಡಿಸಿಕೊಂಡಿರುವುದಿಲ್ಲ. ಎರಡನೇ ಅಂಶ, ವಿಶ್ವಾಸದ ಕೊರತೆ. ತಪ್ಪಾಗಿ ಮಾರಾಟ ಮಾಡುವ ಪ್ರಕರಣಗಳು, ಸಂಕೀರ್ಣ ಪಾಲಿಸಿ ದಾಖಲೆಗಳು ಮತ್ತು ಸ್ಪಷ್ಟತೆಯ ಕೊರತೆಯು ಪಾಲಿಸಿದಾರರು ಪಾಲಿಸಿಗಳನ್ನು ವಾಪಸ್ ಪಡೆಯುವಂತೆ ಮಾಡುತ್ತದೆ. ಇದು ವಿಶ್ವಾಸವನ್ನು ಕಡಿಮೆ ಮಾಡುತ್ತದೆ. ಅಂದರೆ ಆ ಪಾಲಿಸಿ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿಗಳನ್ನು ಕೊಡಬೇಕಾಗುತ್ತೆ ಇಲ್ಲಿ ಮಾರಾಟ ಮಾಡುವಂಥವ್ರು. ಅದು ಕೊಟ್ಟಿಲ್ಲ ಅಂದರೆ ಜನಗಳ ವಿಶ್ವಾಸವನ್ನು ಅದು ಕಳ್ಕೊಳ್ಳುತ್ತೆ. ಇದು ಒಂದು ಸವಾಲು. ಮೂರನೇದಾಗಿ, ಅಭಿವೃದ್ಧಿಯಾಗದ ಅಂಡರ್ ರೈಟಿಂಗ್ ಮತ್ತು ವಂಚನೆ.
ಬೆಲೆ ನಿಗದಿ ಮತ್ತು ಅಪಾಯದ ವಂಚನೆಯು ಕಳವರ ಕಳವಳಕಾರಿಯಾಗಿರುವಂಥದ್ದು. ಇಲ್ಲಿ ಮೌಲ್ಯಮಾಪನ ಪದ್ಧತಿಗಳು ಇನ್ನೂ ಸುಧಾರಿಸುತ್ತಿವೆ ಮತ್ತು ಪಾಲಿಸಿದಾರರು ಮತ್ತು ಮಧ್ಯವರ್ತಿಗಳಿಂದ ಇಲ್ಲಿ ಪಾಲಿಸಿದಾರರು ಮತ್ತು ಅಸಮರ್ಪಕ ಸೀಮಿತ ಗ್ರಾಮೀಣ ವಲಯದ ವಿಸ್ತರಣೆ ಆಗಿರೋದು ಅಂಥದ್ದು ಇಲ್ಲಿ ಕಾಣ್ಬೋದು. ಇದು ಒಂದು ಸವಾಲು ಅಂತ ಹೇಳ್ಬೋದು. ಹಾಗೆ ಸಂಪರ್ಕ, ವಿಮಾ ಏಜೆಂಟ್ಗಳ ಅಸಮರ್ಪಕ ಸಂಖ್ಯೆ, ಕಳಪೆ ಅರಿವು ಮತ್ತು ಹೆಚ್ಚಿನ ಸೇವಾ ವೆಚ್ಚಗಳು ಗ್ರಾಮೀಣ ವಿಸ್ತರಣೆಯನ್ನು ಕಷ್ಟಕರವಾಗಿಸುತ್ತದೆ. ಅಂದರೆ ವಿಮಾ ಪಾಲಿಸಿನ ಪಡೆಯೋದಕ್ಕೆ ಈ ಪಾಲಿಸಿದಾರರು ಅಥವಾ ಏಜೆಂಟ್ಗಳು ಹೋಗುವಂಥದ್ದೇನಿದೆ ಅದು ಅದರ ವೆಚ್ಚನೇ ದುಬಾರಿಯಾಗಿರುವಂಥದ್ದು. ಹಾಗಾಗಿ ಗ್ರಾಮೀಣ ವಿಸ್ತರಣೆ ಇಲ್ಲಿ ಕಷ್ಟಕರವಾಗಿರುವಂಥದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಕೌಶಲ್ಯಪೂರ್ಣ ವೃತ್ತಿಪರ ಕೊರತೆ ಮುಂದಿನ ಅಂಶ. ತರಬೇತಿ ಪಡೆದ ವಿಮಾ ಗಣಕರು, ಅಂಡರ್ ರೈಟರ್ಗಳು, ಕ್ರೈಮ್ ಮೌಲ್ಯಮಾಪಕರು ಮತ್ತು ಕಾನೂನು ತಜ್ಞರ ಕೊರತೆ ಇರುವಂಥದ್ದು. ಇದು ದಕ್ಷತೆಯ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗೆ ಮುಂದಿನ ಸವಾಲು ಬಂಡವಾಳ ನಿರ್ಬಂಧಗಳು. ಸೀಮಿತ ಆರ್ಥಿಕ ಬಲದಿಂದಾಗಿ ಸಣ್ಣ ಕಂಪನಿಗಳು ದೊಡ್ಡ ಸಂಸ್ಥೆಗಳೊಂದಿಗೆ ಸ್ಪರ್ಧಿಸುವಲ್ಲಿ ತೊಂದರೆಗಳನ್ನು ಎದುರಿಸುತ್ತಿವೆ. ಭವಿಷ್ಯ ಯೋಜನೆ ಬಲಿಷ್ಠ ವಿಮಾ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸುವುದು, ವಲಯವನ್ನು ಬಲಪಡಿಸುವುದು, ಈ ಒಂದು ಕ ಕ್ರಮಗಳು ಅತ್ಯಗತ್ಯವಾಗಿರುವಂಥದ್ದು. ಹಾಗಾಗಿ ಈ ವಲಯವನ್ನು ಬಲಪಡಿಸಲು ಕೆಲವೊಂದು ಕ್ರಮಗಳನ್ನು ನಾವು ನೋಡಬೇಕಾಗುತ್ತೆ. ಅದರಲ್ಲಿ ಫಸ್ಟ್ ಒನ್, ಆರ್ಥಿಕ ಸಾಕ್ಷರತೆ ಮತ್ತು ಜಾಗೃತಿ. ವಿಮಾ ಪ್ರಯೋಜನಗಳು, ನೀತಿ ಆಯ್ಕೆ ಮತ್ತು ಹಕ್ಕುಗಳ ಬಗ್ಗೆ ಶಾಲೆಗಳು, ಜಿಡಿ ಡಿಜಿಟಲ್ ಅಭಿಯಾನಗಳು, ಸ್ವಸಹಾಯ ಗುಂಪುಗಳು ಮತ್ತು ತಳಮಟ್ಟದ ಸಂಸ್ಥೆಗಳ ಮೂಲಕ ಜನರಿಗೆ ಶಿಕ್ಷಣ ನೀಡುವುದು. ಎರಡನೇ ಕ್ರಮ, ನಿಯಂತ್ರಕ ಮೇಲ್ವಿಚಾರಣೆಯನ್ನು ಬಲಪಡಿಸುವುದು. I R D A I data ಚಾಲಿತ ಮೇಲ್ವಿಚಾರಣೆಯನ್ನು ಹೆಚ್ಚಿಸಬಹು ಹೆಚ್ಚಿಸಬೇಕು. ನೀತಿ ದಾಖಲಾತಿಗಳನ್ನು ಸರಳಗೊಳಿಸಬೇಕು. ತ್ವರಿತ ಕುಂದುಕೊರತೆ ಪರಿಹಾರವನ್ನು ಖಚಿತಪಡಿಸಿಕೊಳ್ಳಬೇಕು ಮತ್ತು ತಪ್ಪು ಮಾರಾಟಕ್ಕೆ ದಂಡ ವಿಧಿಸಬೇಕು. ಮುಂದಿನ ಕ್ರಮ, ತಂತ್ರಜ್ಞಾನವನ್ನು ಬಳಸಿಕೊಳ್ಳುವುದು. ಅಂಡರ್ ರೈಟಿಂಗ್ ಮತ್ತು ವಂಚನೆ ಪತ್ತೆಗಾಗಿ ಎ ಐ ಮತ್ತು ಯಂತ್ರ ಕಲಿಕೆಯನ್ನು ಬಳಸಿ, ಪಾರದರ್ಶಕತೆಗಾಗಿ ಬ್ಲ್ಯಾಕ್ ಚೈನ್ ಮತ್ತು ಉತ್ತಮ ಗ್ರಾಹಕ ಸೇವೆಗಾಗಿ ಮೊಬೈಲ್ ಅಪ್ಲಿಕೇಶನ್ಗಳು ಮತ್ತು ಚಾಟ್ ಬಾಟ್ಗಳನ್ನು ಬಳಸುವುದು. ಉತ್ಪನ್ನ ನಾವೀನ್ಯತೆ, ಗಿಗ್ ಮತ್ತು ದೈನಂದಿನ ಕೂಲಿ ಕಾರ್ಮಿಕರಿಗೆ ಸೂಕ್ಷ್ಮ ವಿಮೆ, ರೈತರಿಗೆ ಹವಾಮಾನ ಆಧಾರಿತ ವಿಮೆ, ವೃದ್ಧರಿಗೆ ದೀರ್ಘಾವಧಿಯ ಆರೈಕೆ ಮತ್ತು ಸಾಂಕ್ರಾಮಿಕ ರೋಗಗಳು, ಸೈಬರ್ ಬೆದರಿಕೆಗಳು ಮತ್ತು ಹವಾಮಾನ ಅಪಾಯಗಳನ್ನು ಪರಿಹರಿಸುವ ಉತ್ಪನ್ನಗಳನ್ನು ಅಭಿವೃದ್ಧಿಪಡಿಸುವುದು.
ನೆಕ್ಸ್ಟ್, ಸಾರ್ವಜನಿಕ ಖಾಸಗಿ ಸಹಭಾಗಿತ್ವಗಳು. ಕೆ ವೈ ಸಿಗಾಗಿ ಆಧಾರ್ನಂತಹ ಸರ್ಕಾರಿ ವೇದಿಕೆಗಳನ್ನು ಬಳಸಿಕೊಳ್ಳುವುದು ಮತ್ತು ಪ್ರದೇಶ ನಿರ್ದಿಷ್ಟ ಪ್ರದೇಶ ಯೋಜನೆಗಳನ್ನು ರಚಿಸಲು ಸ್ಥಳೀಯ ಸರ್ಕಾರಗಳೊಂದಿಗೆ ಪಾಲುದಾರಿಕೆ ಮಾಡಿಕೊಳ್ಳುವುದು. ಗ್ರಾಮೀಣ ವಿಸ್ತರಣೆಗೆ ಪ್ರೋತ್ಸಾಹಗಳು. ಮುಂದಿನ ಅಂಶ ಗ್ರಾಮೀಣ ವಿಸ್ತರಣೆಗೆ ಪ್ರೋತ್ಸಾಹಗಳು. ತೆರಿಗೆ ಪ್ರಯೋಜನಗಳು, ಸಿ ಎಸ್ ಆರ್ ಕ್ರೆಡಿಟ್ಗಳು ಮತ್ತು ಸಬ್ಸಿಡಿಗಳನ್ನು ಒದಗಿಸುವುದು. ವಿಶ್ವಾಸವನ್ನು ಬೆಳೆಸಲು ಮತ್ತು ಸಂಪರ್ಕವನ್ನು ಸುಧಾರಿಸಲು ಸ್ಥಳೀಯ ಏಜೆಂಟರನ್ನು ನೇಮಿಸಿಕೊಳ್ಳುವುದು. ಒಂದು ಕನ್ಕ್ಲೂಷನ್ ಮಾಡೋಣ ಈ ವಿಮಾ ವಲಯ ಏನಿದೆ ಭಾರತದಲ್ಲಿ ಅದರ ಬಗ್ಗೆ. ಭಾರತೀಯ ವಿಮಾ ವಲಯವು ಗಮನಾರ್ಹ ಪ್ರಗತಿಯನ್ನು ಸಾಧಿಸಿದೆ. ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಭದ್ರತೆಯ ಪ್ರಮುಖ ಚಾಲಕವಾಗಿದೆ. ಹೆಚ್ಚುತ್ತಿರುವ ವಿದೇಶಿ ಹೂಡಿಕೆ, ಡಿಜಿಟಲೀಕರಣ, ನಿಯಂತ್ರಕ ಸುಧಾರಣೆಗಳು ಮತ್ತು ಹೆಚ್ಚುತ್ತಿರುವ ಗ್ರಾಹಕರ ಜಾಗೃತಿಯೊಂದಿಗೆ ಈ ವಲಯವು ಬಲವಾದ ಬೆಳವಣಿಗೆ ಸಜ್ಜಾಗಿದೆ. ಆದಾಗ್ಯೂ ಈ ಬೆಳವಣಿಗೆಯನ್ನು ಎಲ್ಲರನ್ನೂ ಒಳಗೊಳ್ಳುವ ಮತ್ತು ಸುಸ್ಥಿರಗೊಳಿಸಲು ಕಡಿಮೆ ಪ್ರವೇಶ, ಅಪನಂಬಿಕೆ, ಪ್ರಾದೇಶಿಕ ಅಸಮಾನತೆಗಳು ಮತ್ತು ಬಂಡವಾಳ ನಿರ್ಬಂಧಗಳಂತಹ ಸಮಸ್ಯೆಗಳನ್ನು ನಿಭಾಯಿಸಬೇಕಾಗಿದೆ. I R D ಎನ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಎಲ್ಲರಿಗೂ ವಿಮೆ ಅನ್ನುವಂಥ ಏನು ದೃಷ್ಟಿಕೋನ ಇದೆ, ಅದನ್ನು ಸಾಕಾರಗೊಳಿಸಲು ಸರ್ಕಾರ, ನಿಯಂತ್ರಕರು, ಖಾಸಗಿ ಮಾರಾಟಗಾರರು ಮತ್ತು ತಂತ್ರಜ್ಞಾನವನ್ನು ಒಳಗೊಂಡ ಸಂಯೋಜಿತ ವಿಧಾನದ ಅಗತ್ಯವಿದೆ. ಈ ಪ್ರಯೋ ಪ್ರಯತ್ನಗಳೊಂದಿಗೆ ವಿಮೆಯು ಪ್ರತಿಯೊಬ್ಬ ಭಾರತೀಯರಿಗೂ ಆರ್ಥಿಕ ರಕ್ಷಣೆಯನ್ನು ಒದಗಿಸಬಹುದು, ಹೆಚ್ಚು ಸುರಕ್ಷಿತ ಮತ್ತು ಸಮೃದ್ಧ ಭವಿಷ್ಯವನ್ನು ಬೆಂಬಲಿಸಬೇಕು ಬೆಂಬಲಿಸಬೇಕು. ಓಕೆ ಡಿಯರ್ ಫ್ರೆಂಡ್ಸ್, ಇವತ್ತು ನಾವು ಭಾರತದಲ್ಲಿ ವಿಮಾ ವಲಯದ ಒಂದು ಬೆಳವಣಿಗೆ ಬಗ್ಗೆ ತಿಳ್ಕೊಂಡಿದ್ವಿ. ನಿಮಗೆ ಈ ಒಂದು ತರಗತಿಗಳು, ಆರ್ಥಿಕ ತರಗತಿಗಳು ಹೆಚ್ಚು ಬೇಕು ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಯೂ ಹಂಚಿಕೊಳ್ಳಿ, ಎಲ್ಲರೂ ಸಹ ಈ ವಿಷಯವನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ನಮಸ್ಕಾರ, ಒಳ್ಳೆಯದಾಗಲಿ ಸ್ನೇಹಿತರೆ.